Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನಾನು ನಾಗೇಶ್ ಬಯಲು, ಉಪನ್ಯಾಸಕ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದು ಸರಣಿಯ ಭಾಗವಾಗಿ ಅವರ ಬರಹಗಳು ಮತ್ತು ಭಾಷಣಗಳ ಹತ್ತೊಂಬತ್ತನೇ ಸಂಪುಟದಿಂದ ಕೇವಲ ಚುನಾವಣೆ ಗೆದ್ದ ಮಾತ್ರಕ್ಕೆ ಚಳುವಳಿಯ ಕಾರ್ಯ ಮುಗಿಯಿತು ಎಂದು ತಿಳಿಯಬೇಡಿರಿ ಎಂಬ ಭಾಗವನ್ನು ಓದುತ್ತಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ಸ್ಥಾಪಿಸಿದ ಸ್ವತಂತ್ರ ಮಜೂರ ಪಕ್ಷದಿಂದ ಮುಂಬಯಿ ಪ್ರಾಂತ್ಯ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ವಿವಿಧ ಜಿಲ್ಲೆಯ ವಿಭಾಗಗಳಿಂದ ಯಾವ ಸ್ಪರ್ಶ್ಯ ಅಸ್ಪೃಶ್ಯ ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸಿದ್ದರೋ ಅವರಲ್ಲಿ ಮೂರ್ನಾಲ್ಕು ಅಭ್ಯರ್ಥಿಗಳ ಸೋಲನ್ನು ಹೊರತುಪಡಿಸಿ ಬಹುತೇಕ ಎಲ್ಲ ಅಭ್ಯರ್ಥಿಗಳು ಯಶಸ್ವಿಯಾದರು. ಮುಂಬಯಿ ನಗರ ಮತ್ತು ಉಪನಗರದ ವಿಭಾಗದ ಚುನಾವಣೆಯಲ್ಲಿ ದೊಡ್ಡ ಸ್ಪರ್ಧೆಯೇ ಇತ್ತು. ಈ ವಿಭಾಗದಿಂದ ಸ್ವತಂತ್ರ ಮಜೂರ ಪಕ್ಷದಿಂದ ಕೇವಲ ಇಬ್ಬರೇ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದರು. ಅವರಲ್ಲಿ ಈ ಹೊಸ ಪಕ್ಷದ ಮುಂದಾಳು ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರರು ಕಾಂಗ್ರೆಸ್ಸಿನ ದಕ್ಷತೆಯ ವಿರೋಧವನ್ನು ಧೈರ್ಯದಿಂದ ಮೆಟ್ಟಿ ವಿಜಯಿಯಾದರು. ಈ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಗೆದ್ದ ಎಲ್ಲರನ್ನ ಉದ್ದೇಶಿಸಿ ಬಾಬಾ ಸಾಹೇಬರು ಮಾಡಿದ ಭಾಷಣ ಹೀಗಿದೆ. ಪ್ರೀತಿಯ ಸೋದರ ಮತ್ತು ಸೋದರಿಯರೇ, ಇಲ್ಲಿ ನನ್ನ ಸಂಗಡ ಸ್ವತಂತ್ರ ಮಜೂರ ಪಕ್ಷದ ಗೆಲುವು ಕಂಡ ಎಲ್ಲ ಸಭಾಸದರಿದ್ದಾರೆ. ಅವರನ್ನು ಅಭಿನಂದಿಸಲಾಗಿದೆ. ಇಂಥ ಸಂದರ್ಭದಲ್ಲಿ ಭಾಷಣ ಮಾಡುವ ಜವಾಬ್ದಾರಿಯನ್ನು ನನ್ನ ಮೇಲೆ ಯಾಕೆ ಹಾಕಿದರು ಎಂದು ತಿಳಿಯುತ್ತಿಲ್ಲ. ಆದರೂ ತಮ್ಮ ಇಚ್ಛೆಯ ಅನುಸಾರ ಮತ್ತು ಅದನ್ನು ಮನ್ನಿಸಿ ಎರಡು ಮಾತುಗಳನ್ನಾಡುತ್ತೇನೆ. ನಾನು ಸಾರ್ವಜನಿಕ ಬದುಕು ಪ್ರಾರಂಭಿಸಿದಾಗಿನಿಂದ ತೀರಾ ಕಳೆದ ವರ್ಷದ ಅಸ್ಪೃಶ್ಯರ ಚಳುವಳಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇನೆ. ಆದರೆ ಈಗ ಬದಲಾದ ಪರಿಸ್ಥಿತಿಗೆ ಅನುಗುಣವಾಗಿ ಕಾರ್ಯಸ್ವರೂಪವನ್ನು ಬದಲಿಸಿರುವೆ. ಇನ್ನು ಮುಂದೆ ಧರ್ಮ ಮತ್ತು ಜಾತಿಗಳ ವಿಚಾರ ಮಾಡದೆ ಎಲ್ಲ ರೈತ ಕೂಲಿಗಳ ಪರವಾಗಿ ಅವರ ಹಿತಕ್ಕಾಗಿ ಕಾರ್ಯ ಮಾಡಲು ಆರಂಭಿಸಿದ್ದೇನೆ. ನಾನು ಸ್ಥಾಪಿಸಿದ ಸ್ವತಂತ್ರ ಮಜೂರ ಪಕ್ಷವೇ ನನ್ನ ಬದಲಾದ ಕಾರ್ಯಕ್ರಮದ ದ್ಯೋತಕವಾಗಿದೆ. ಕಳೆದ ಚುನಾವಣೆಯಲ್ಲಿ ಸ್ವತಂತ್ರ ಮಜೂರ ಪಕ್ಷವು ಅಪೇಕ್ಷಿತ ಯಶಸ್ಸನ್ನು ಸಾಧಿಸಿದೆ. ಇದು ಸತ್ಯವಾದರೂ ನಮ್ಮ ಇಬ್ಬರು ನಿಷ್ಠಾವಂತ ಕಾರ್ಯಕರ್ತರಾದ ಡಾಕ್ಟರ್ ಸೋಳಂಕಿ ಮತ್ತು ಸುಬೇದಾರ್ ಸವಾದಕರ ಇವರು ಚುನಾವಣೆಯಲ್ಲಿ ಸೋತರು. ಇದಕ್ಕಾಗಿ ನನ್ನಂತೆ ಎಲ್ಲರಿಗೂ ನೋವಾಗಿದೆ, ಇದರಲ್ಲಿ ಎರಡು ಮಾತಿಲ್ಲ. ಹೀಗೆ ಸೋತರೂ ಇಂದಿನ ಅಭಿನಂದನೆ ಸಮಾರಂಭದಲ್ಲಿ ಅವರು ತುಂಬಾ ಖುಷಿಯಿಂದ ಪಾಲ್ಗೊಂಡಿದ್ದಾರೆ. ಇದರಿಂದ ಅವರ ದೊಡ್ಡ ಗುಣ ಎಂಥದು ಎಂಬುದು ವ್ಯಕ್ತವಾಗುತ್ತಿದೆ. ಡಾಕ್ಟರ್ ಸೋಳಂಕಿಯವರಿಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋಲಿನ ಅನುಭವವಾದರೂ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಸರ್ಕಾರ ಸದಸ್ಯರಾಗಿ ನೇಮಿಸುವ ಅವಕಾಶವಿದೆ. ಇದು ನನ್ನ ಇಚ್ಛೆಯೂ ಆಗಿದೆ. ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಚುನಾವಣೆಯಲ್ಲಿ ಜಯಗಳಿಸಿದ್ದಕ್ಕೆ ಅಭಿನಂದನೆಗೆ ಪಾತ್ರವಾದ ಪಕ್ಷ ಅಂತೇನಾದರೂ ಇದ್ದರೆ ಅದು ಸ್ವತಂತ್ರ ಮಜೂರ ಪಕ್ಷವೇ ಹೌದು. ಕಾರಣ, ಸ್ವತಂತ್ರ ಮಜೂರ ಪಕ್ಷಕ್ಕೆ ಎದುರಾಳಿಗಳಾದ ಎಲ್ಲ ಪಕ್ಷಗಳು ನಮಗಿಂತ ಸಾಕಷ್ಟು ಪ್ರಬಲವೂ ಆಗಿದ್ದವು. ಅವು ಆರ್ಥಿಕ ಮತ್ತು ಸಂಘಟನೆಯ ದೃಷ್ಟಿಯಿಂದಲೂ ಅನುಕೂಲಕರವಾಗಿದ್ದವು. ಮುಂಬೈ ಇಲಾಖೆಯಲ್ಲಿ ಕಾಂಗ್ರೆಸ್, ಬ್ರಾಹ್ಮಣೇತರ, ಮುಸ್ಲಿಂ, ಕ್ರಿಶ್ಚಿಯನ್ ಮುಂತಾದ ಪಕ್ಷಗಳ ಅಭ್ಯರ್ಥಿಗಳು ಸ್ಪರ್ಧೆಗಿದ್ದರು. ಅವರಲ್ಲಿ ಮುಸ್ಲಿಮರು ಪ್ರತ್ಯೇಕತೆ ಮತ್ತು ವಿಂಗಡಣೆಯ ಮುಳ್ಳಿನ ಬೇಲಿಯನ್ನು ತಮ್ಮ ಸುತ್ತ ನಿರ್ಮಿಸಿಕೊಂಡಿದ್ದರು. ನಮ್ಮ ಮತ್ತು ಕಾಂಗ್ರೆಸ್ಸಿನ ಮೈದಾನ ಒಂದೇ ಆಗಿತ್ತು. ನಮ್ಮ ಸಂಗಡ ಬ್ರಾಹ್ಮಣೇತರ ಪಕ್ಷವೂ ಕೂಡ ಮೈದಾನಕ್ಕಿಳಿದಿತ್ತು. ಆದರೆ ಸ್ವಂತಕ್ಕೆ ಹೋರಾಟಗಾರರು ಎಂದು ಕರೆಯಿಸಿಕೊಳ್ಳುವ ಬ್ರಾಹ್ಮಣೇತರ ಪಕ್ಷವನ್ನು ಕಾಂಗ್ರೆಸ್ ಹೇಗೆ ಧೂಳಿಪಟ ಮಾಡಿದರು ಎಂಬುದನ್ನು ಎಲ್ಲರೂ ಗಮನಿಸಿಯೇ ಇದ್ದೀರಿ. ಅದರಂತೆ ಇತರ ಪಕ್ಷಗಳದ್ದು ಸೋಲಾಯಿತು. ಆದರೆ ಕಾಂಗ್ರೆಸ್ ಜೊತೆಗೆ ನಡೆದ ಸಂಗ್ರಾಮದಲ್ಲಿ ನಾವು ಯಾವುದಾದರೂ ಒಂದು ಪಕ್ಷ ಅದು ಜಯಗಳಿಸಿದ್ದೆಂದರೆ ಅದು ಏಕೈಕ ಸ್ವತಂತ್ರ ಮಜೂರ ಪಕ್ಷವೇ ಸರಿ. ನಮ್ಮ ಬಳಿ ಹಣವಿರಲಿಲ್ಲ, ಸಂಘಟನೆ ಇಲ್ಲ. ಕೇವಲ ನಮ್ಮ ಜಿಗುಟುತನದ ಪ್ರಚಾರ ಕಾರ್ಯದ ಬಲದಿಂದಲೇ ನಮ್ಮ ಹದಿನಾಲ್ಕು ವ್ಯಕ್ತಿಗಳು ಆರಿಸಿ ಬರಲು ಸಾಧ್ಯವಾಯಿತು. ಕಾಂಗ್ರೆಸ್ನಂತಹ ಬಲಿಷ್ಠ ಪಕ್ಷದ ಜೊತೆ ಹೋರಾಡಿ ಜಯಗಳಿಸಲು ಮತ್ತು ಪಕ್ಷ ಇಂದು ಅಭಿನಂದನೆ ಸಭೆ ನಡೆಸುವ ಹಕ್ಕು ಪಡೆಯುವಷ್ಟು ದಾರಿ ಕ್ರಮಿಸಿತು. ಚುನಾವಣೆಯಲ್ಲಿ ಇತರ ಪಕ್ಷಗಳದ್ದು ಏನು ದಯನೀಯ ಸ್ಥಿತಿ ಉಂಟಾಯಿತೋ ಅದಕ್ಕೆ ಹೋಲಿಸಿದರೆ ಸ್ವತಂತ್ರ ಮಜೂರ ಪಕ್ಷವು ಗಳಿಸಿದ ವಿಜಯವು ಅಪೂರ್ವವಾಗಿದೆ. ಈ ಮಾತುಗಳನ್ನು ವೈರಿಗಳು ಸಹ ಒಪ್ಪುವರು.
ನಮ್ಮ ಇಲಾಖೆಯಂತೆ ಬೇರೆ ಪ್ರಾಂತದ ಅಸೆಂಬ್ಲಿಯಲ್ಲೂ ಅಸ್ಪೃಶ್ಯರಿಗೆ ಸ್ಥಾನ ಮೀಸಲಿಡಲಾಗಿದೆ. ಆದರೆ ಮುಂಬೈ ಹೊರತುಪಡಿಸಿ ಇತರ ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಅಸ್ಪೃಶ್ಯ ವರ್ಗದ ಅಭ್ಯರ್ಥಿಗಳ ಚುನಾವಣೆಯಲ್ಲಿ ಅಕ್ಷಮ್ಯ ಹಸ್ತಕ್ಷೇಪ ಮಾಡಿತು. ಮುಂಬೈ ಪ್ರಾಂತ್ಯದಲ್ಲಿ ಮಾತ್ರ ನಾವು ನಮ್ಮ ಹೋರಾಟವನ್ನು ವೀರತ್ವದಿಂದ ನಡೆಸಿದೆವು. ಕುಸ್ತಿಗಾಗಿ ಒಮ್ಮೆ ಬೈಠಕ್ ಹೊಡೆದು ಡಾವಪೇಚಿಗಾಗಿ ಸಿದ್ಧಗೊಂಡ ಪೈಲವಾನನ್ನೇ ಗೆಲ್ಲಲು ಸಾಧ್ಯ. ಇದರಲ್ಲಿ ಎರಡು ಮಾತಿಲ್ಲ. ಮಹಾಭಾರತದಲ್ಲಿ ಹೇಳಲಾದ ಮಾತೆಂದರೆ, ಧರ್ಮಯುದ್ಧ ಮಾಡಿ ನೀತಿಯಿಂದ ಗಳಿಸಿದ ವಿಜಯವು ಶ್ರೇಷ್ಠತೆ ಮತ್ತು ಆನಂದವು ಶ್ರೇಷ್ಠ ರೂಪದ್ದಿರುತ್ತದೆ ಎಂಬುದು. ದುರ್ದೈವದಿಂದ ಕಳೆದ ಚುನಾವಣೆಯ ಯುದ್ಧದಲ್ಲಿ ಕಾಂಗ್ರೆಸ್ಸು ಧರ್ಮನೀತಿಯನ್ನು ಪಾಲಿಸಿಲ್ಲ. ಪ್ರಮುಖ ಉದಾಹರಣೆ ನೀಡಲು ಸಾಕಷ್ಟಿವೆ. ಕೇವಲ ಒಂದೇ ಉದಾಹರಣೆಯನ್ನು ಉಲ್ಲೇಖಿಸುತ್ತೇನೆ. ಅಲಹಾಬಾದ್ನಲ್ಲಿ ಕಾಂಗ್ರೆಸ್ ಆಧಿಪತ್ಯದ ಪ್ರಾಂತ್ಯದಲ್ಲಿ ಅದೇ ಸರ್ವಾಧಿಕಾರಿ ಎಂದು ಕರೆಯಿಸಿಕೊಳ್ಳುವ ವ್ಯಕ್ತಿಯಿಂದ ಕಳೆದ ಚುನಾವಣೆಯಲ್ಲಿ ನಡೆದ ಆಚರಣೆಯು ತೀರಾ ಹೀನವೃತ್ತಿಯದಾಗಿರಲಿಲ್ಲ ಎಂದು ಯಾರು ಹೇಳಲು ಸಾಧ್ಯ? ಅಲಹಾಬಾದ್ ಪಟ್ಟಣದಲ್ಲಿ ಅಸ್ಪೃಶ್ಯರಿಗಾಗಿ ಒಂದೇ ಸ್ಥಾನವನ್ನು ಮೀಸಲಿರಿಸಿದ್ದಾರೆ. ಇಲ್ಲಿ ಇಬ್ಬರು ಸ್ಪರ್ಧಿಸಿದ್ದರು. ಅವರಲ್ಲಿ ಅಸ್ಪೃಶ್ಯ ಸಮಾಜಕ್ಕಾಗಿ ಯಾರು ಅನೇಕ ವರ್ಷಗಳಿಂದ ತನುಮನ ಧನದಿಂದ ಶ್ರಮಿಸಿದ್ದಾರೋ ಅಂತಹ ಯೋಗ್ಯ, ಅನುಭವಿ ಮತ್ತು ಹಳೆಯ ಮುಂದಾಳು ನಿಂತಿದ್ದರು. ಅವರ ವಿರುದ್ಧ ಕಾಂಗ್ರೆಸ್ಸಿನ ಪ್ರಾಣ ಜೀವಾಳವೆನಿಸಿದ ಪಂಡಿತ ಜವಾಹರ್ಲಾಲ್ ನೆಹರು ಅವರು ತಮ್ಮ ಹರಿ ಎಂಬ ಹೆಸರಿನ ಕೈಗೊಂಬೆ ತರದ ನೌಕರನನ್ನು ಸ್ಪರ್ಧೆಗೆ ಇಳಿಸಿದ್ದರು. ಅಸ್ಪೃಶ್ಯರಿಗಾಗಿ ಶ್ರಮಿಸಿದ ಆ ತೂಕದ ವ್ಯಕ್ತಿಯ ಎದುರು ಈ ಹರಿ ಎಂಬುವವನ ಯೋಗ್ಯತೆಯನ್ನು ಯಾರು ಬೇಕಾದರೂ ಅಳೆಯಬಲ್ಲರು. ಕಾಂಗ್ರೆಸ್ಸಿನ ಪುಡಾರಿಗಳಿಗೆ ಅಸ್ಪೃಶ್ಯರ ಈ ಮುಂದಾಳುವಿಗಿಂತ ಹಿರಿಯ ಕರ್ತವ್ಯವು ಶ್ರೇಷ್ಠವೆನಿಸಿತು. ಆದರೆ ನಮಗೆ ಇಂಥ ವಿಷಯಗಳ ಕುರಿತು ಯೋಚಿಸುವ ಅಗತ್ಯವಿಲ್ಲ. ಒಮ್ಮೆ ರಣರಂಗಕ್ಕಿಳಿದಾಗ ರೋಧಿಸುತ್ತಾ ನಿಂತರೆ ನಡೆದಿತೆ? ಸೂರತ್ನಲ್ಲಿ ಡಾಕ್ಟರ್ ಸೋಳಂಕಿಯವರ ಉಮೇದುವಾರಿಕೆ ಎದುರು ಅದೇ ರೀತಿಯ ಪ್ರಸಂಗ ನಡೆಯಿತು. ಡಾಕ್ಟರ್ ಸೋಳಂಕಿಯವರ ವಿರುದ್ಧ ಕಾಂಗ್ರೆಸ್ಸು ಒಬ್ಬ ಚಪರಾಶಿಯನ್ನು ಸ್ಪರ್ಧೆಗೆ ಇಳಿಸಿತು. ಇದೆಲ್ಲ ವಿಷಯಗಳ ಹಿನ್ನೆಲೆಯಲ್ಲಿ ಕಳೆದ ಚುನಾವಣೆಯ ನಮ್ಮ ಗೆಲುವು ಸಾಮಾನ್ಯ ದರ್ಜೆಯದಲ್ಲ, ಮೊಸಳೆಯ ಅಪ್ಪುಗೆಯಿಂದ ಬಿಡಿಸಿ ತಂದ ದಿವ್ಯಮಣಿಯಂತಿದೆ. ಇದರರ್ಥ ಯಾವ ಗೆಲುವನ್ನು ನಾವು ಸಾಧಿಸಿದ್ದೇವೆಯೋ ಅದು ಕೊನೆಯದಲ್ಲ. ಕೇವಲ ಚುನಾವಣೆಯಲ್ಲಿ ಗೆದ್ದ ಮಾತ್ರಕ್ಕೆ ನಮ್ಮ ಚಳುವಳಿಯ ಕಾರ್ಯ ನಿಂತಿತೆಂದು ತಿಳಿಯಬೇಡಿರಿ. ಹೊಸ ಕಾನೂನು ಮಂಡಳಿಯ ಅವಧಿ ಐದು ವರ್ಷಕ್ಕೆ ಇದ್ದರೂ ಅದನ್ನು ಮೊಟಕುಗೊಳಿಸುವ ಅಧಿಕಾರ ಗವರ್ನರ್ ಅವರಿಗಿದೆ. ಇಂಥ ಪ್ರಸಂಗ ಬರುತ್ತದೋ ಇಲ್ಲವೋ ಗೊತ್ತಿಲ್ಲ. ಆದರೆ ಮರು ಚುನಾವಣೆಗಾಗಿ ನಮ್ಮ ಪಕ್ಷವು ಸರ್ವಪರಿಯ ಸಿದ್ಧತೆ ಮಾಡಿಟ್ಟುಕೊಳ್ಳಬೇಕಾಗುತ್ತದೆ. ಸೂಚನೆ ದೊರೆತ ತಕ್ಷಣ ಕೇವಲ ಐದೇ ನಿಮಿಷದಲ್ಲಿ ಚುನಾವಣೆಯ ಹೊಸ ಯುದ್ಧಕ್ಕೆ ಸಿದ್ಧರಾಗಬೇಕಿದೆ.
ಸ್ವತಂತ್ರ ಮಜೂರ ಪಕ್ಷವು ಇಂದು ಬಹುಜನ ಸಮಾಜದೊಳಗೆ ಏನೊಂದು ಆತ್ಮವಿಶ್ವಾಸವನ್ನು, ಜಾಗೃತಿ ನಿರ್ಮಾಣವನ್ನು ಬಿತ್ತಿದೆಯೋ ಅದನ್ನು ಅಖಂಡವಾಗಿ ಕಾಯ್ದಿಟ್ಟುಕೊಳ್ಳುವ ಯೋಗ್ಯ ಎಚ್ಚರವನ್ನು ಎಲ್ಲರೂ ಇಟ್ಟುಕೊಳ್ಳುವುದರ ಅಗತ್ಯವಿದೆ. ಪಕ್ಷ ಸಂಘಟನೆಯನ್ನು ಬಲಗೊಳಿಸುವ ದೃಷ್ಟಿಯಿಂದ ಅಲ್ಲಲ್ಲಿ ಪಕ್ಷದ ಶಾಖೆಗಳನ್ನು ಸ್ಥಾಪಿಸಬೇಕಿದೆ. ಕಾಂಗ್ರೆಸ್ ಪಕ್ಷದ ಜೊತೆಗೆ ಮತ್ತೆ ಹೋರಾಡುವ ಪ್ರಸಂಗ ಎದುರಾದರೆ ತಮ್ಮ ಪಕ್ಷದ ಶಕ್ತಿ ಮೊದಲಿಗಿಂತಲೂ ಹೆಚ್ಚಾಗಿದೆ. ಈ ಮಾತನ್ನು ಪ್ರಪಂಚದ ನಿದರ್ಶನಕ್ಕೆ ತೋರಿಸಬೇಕಿದೆ. ಕೊನೆಗೆ ಸದ್ಯದ ಪರಿಸ್ಥಿತಿ ಕುರಿತು ಎರಡು ಮಾತು ಹೇಳುವುದು ಅಗತ್ಯವಿದೆ. ನಿಮಗೆ ತಿಳಿದಿರುವಂತೆ ಇಂದು ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲೆಡೆ ತಣ್ಣಗಿನ ವಾತಾವರಣ ನಿರ್ಮಾಣಗೊಂಡಿದೆ. ಎಲ್ಲ ರಾಜಕೀಯ ಆಟಗಳು ನಿಂತಿವೆ. ಎಲ್ಲ ಕಡೆಗೆ ಉದ್ವೇಗಕಾರಿ ಪರಿಸ್ಥಿತಿ ಎದ್ದು ಕಾಣುತ್ತಿದೆ. ಆದರೆ ಈ ಪರಿಸ್ಥಿತಿಗೆ ಹೊಣೆಗಾರರು ನಾವಲ್ಲ. ರಾಜಕಾರಣದೊಳಗೆ ಅಲ್ಪಸಂಖ್ಯೆ ಪಕ್ಷವು ಮುಂದಾಳತ್ವ ಸ್ವೀಕರಿಸಿ ಏನೂ ಮಾಡಲಾಗುವುದಿಲ್ಲ. ಜನರ ಹಿತಕ್ಕಾಗಿ ಏನಾದರೂ ಉತ್ತಮ ಸ್ವರೂಪದ ಕಾರ್ಯ ಮಾಡಲು ಕಾನೂನು ಮಂಡಳಿಯಲ್ಲಿ ಹೊಣೆಗಾರಿಕೆ ನಮ್ಮಿಂದ ಸಾಧ್ಯವಾಗದಿದ್ದರೆ ಅದರ ದೋಷವು ಯಾರು ಈ ವಿಪರೀತ ಪ್ರಸಂಗವನ್ನು ಹುಟ್ಟು ಹಾಕಿರುತ್ತಾರೋ ಅವರ ತಲೆಯ ಮೇರೆ ಮೇಲೆಯೇ ಕೂರಲಿದೆ. ಇಂದು ರಾಜಕೀಯದ ಡಾವಪೇಚುಗಳು ನಿಂತಿದ್ದರೂ ಮತ್ತೆ ಆರಂಭಗೊಂಡರೆ ಆಗ ಅಗತ್ಯವಿರುವ ಸಿದ್ಧತೆ ನಮ್ಮ ಹತ್ತಿರ ಗಟ್ಟಿಯಾಗಿದೆ. ಯಾವ ಕಾನೂನನ್ನು ತರಲು ನಾವು ಆಶಿಸಿದ್ದೇವೆಯೋ ಅದರ ಮದ್ದು ತುಂಬಿದ ಬಂದೂಕು ನಮ್ಮ ಬಳಿ ಸಿದ್ಧವಾಗಿದೆ. ಟಾರ್ಗೆಟ್ ತಡವಾದರೆ ನಮ್ಮ ಬಂದೂಕು ಒಮ್ಮೆಲೆ ಸಿಡಿಯುತ್ತದೆ. ಇವತ್ತು ನಿರಾಸೆಯ ವಾತಾವರಣ ಸೃಷ್ಟಿಯಾಗಿ ಪಸರಿಸಿದ್ದರೂ ಬೇಗನೆ ಆಶಾದಾಯಕ ಪರಿಸ್ಥಿತಿ ನಿರ್ಮಾಣವಾಗದೇ ಇರದು. ನಿಮಗೆ ನಿರಾಶರಾಗುವ ಕಾರಣವಿಲ್ಲ. ಪ್ರಾಂತಿಕ ಕಾನೂನು ಮಂಡಳಿಗೆ ಯಾವ ವ್ಯಕ್ತಿಗಳು ನಿಮ್ಮಿಂದ ಆಯ್ಕೆಗೊಂಡಿದ್ದಾರೋ ಅವರು ಯಾವತ್ತೂ ನಿಮ್ಮ ಹಿತಕ್ಕಾಗಿ ಜಾಗೃತವಾಗಿರುತ್ತಾರೆ. ಇದು ನನ್ನ ಭರವಸೆಯ ಮಾತು. ಕಾಂಗ್ರೆಸ್ ಹೊರತುಪಡಿಸಿ ಇತರ ಪಕ್ಷದಿಂದ ಆಯ್ಕೆಗೊಂಡ ಅಭ್ಯರ್ಥಿಗಳು ತಮ್ಮ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಸೇರಬೇಕೆಂದು ಅವರಿಗೆ ಅನಿಸುತ್ತಿದೆ. ಆದರೆ ನಾವಿಂಥ ಶಕ್ತಿಹೀನತೆಯಿಂದ ಕಾಂಗ್ರೆಸ್ಗೆ ಸಿಗಲು ಸಾಧ್ಯವಿಲ್ಲ. ನಮಗೆ ಶ್ರಮಜೀವಿ ಬಹುಜನ ಸಮಾಜದ ಸರ್ವಾಂಗೀಣ ಹಿತಕ್ಕಾಗಿ ಸ್ಥಾಪಿತಗೊಂಡ ಸ್ವತಂತ್ರ ಮಜೂರ ಪಕ್ಷವು ಜೀವಂತವಾಗಿಡುವುದಿದೆ. ನಮ್ಮ ಹದಿನಾಲ್ಕು ಜನರ ಸಂಖ್ಯೆ ಅಲ್ಪವಾಗಿದ್ದರೂ ಲಾಭಲೋಭಕ್ಕೆ ಯಾವುದೇ ಸಂಸ್ಥೆಯಲ್ಲಿ ಮಿಳಿತವಾಗುವ ಹಾಗಿಲ್ಲ. ಕಾಂಗ್ರೆಸ್ ಸಂಸ್ಥೆಯು ಎಲ್ಲ ಪ್ರಕಾರದ ಜನರ ಕಿಚಡಿಯಾಗಿದೆ. ಬಂಡವಾಳದಾರ ಕಾರ್ಮಿಕ, ಜಮೀನುದಾರ ರೈತ, ಗೌಡ ಸಾಹುಕಾರ ಮತ್ತು ಗೇಣಿದಾರರು, ಶತ್ರುಮಿತ್ರರು, ಹೀಗೆ ಪರಸ್ಪರ ವಿರೋಧಿ ವರ್ಗದ ಮಿಶ್ರಣವೆಂದರೆ ಕಾಂಗ್ರೆಸ್ಸು. ಇಂಥ ಕಾಂಗ್ರೆಸ್ಸಿನಿಂದ ಬಡವರ ಏಳ್ಗೆ ಎಂದೂ ಆಗುವುದಿಲ್ಲ. ನಮ್ಮ ಸ್ವತಂತ್ರ ಪಕ್ಷವು ಕಾರ್ಮಿಕ ಮತ್ತು ರೈತರ ಶ್ರೀಮಂತರಿಂದ ಆಗುವ ದೌರ್ಜನ್ಯ ಮತ್ತು ಅನ್ಯಾಯಗಳೇನೂ ಜರುಗುತ್ತಿವೆಯೋ ಅದನ್ನು ತಡೆಯುವುದಕ್ಕೆ ಹುಟ್ಟಿಕೊಂಡಿದೆ. ಕಾಂಗ್ರೆಸ್ಸಿನ ಇಂದಿನ ಪರಿಸ್ಥಿತಿಯನ್ನು ಅವಲೋಕಿಸಿದರೆ ಅದು ಇಬ್ಬಾಗವಾಗದೇ ಇರದು. ಇದು ನನಗೆ ಚೆನ್ನಾಗಿ ಗೊತ್ತು. ಆಗ ಕಾಂಗ್ರೆಸ್ಸಿನೊಳಗಿನ ತಮ್ಮ ಆಲೋಚನೆಯ ಜನರು ನಮ್ಮತ್ತ ಬರಬಹುದು. ಈ ವಿಷಯದ ಬಗ್ಗೆಯೂ ನನಗೆ ಸಂಶಯವಿಲ್ಲ.
ಈ ಕ್ಷಣದ ಲಾಭಕ್ಕಾಗಿ ನಾವು ಕಾಂಗ್ರೆಸ್ ಜೊತೆ ಸೇರಿ ಅಪ್ರಾಮಾಣಿಕತೆ ಮೆರೆಯಲು ಸಾಧ್ಯವಿಲ್ಲ. ನಮಗೆ ರಾಷ್ಟ್ರಕಾರ್ಯ ಮಾಡುವುದಿದೆ. ಸಾರ್ವಜನಿಕರ ಹಿತದ ದೃಷ್ಟಿಯಿಂದ ಅವರ ಸಮಸ್ಯೆಗಳಿಗೆ ಒಮ್ಮತವಾಗುವಾಗ ಆ ಕ್ಷಣ ಭೇದ ಭಾವ ಮರೆತು ನಾವು ಕಾಂಗ್ರೆಸ್ನ ಜೊತೆ ಸಹಕರಿಸಬೇಕು. ಆದರೆ ಎಲ್ಲ ಬಗೆಯ ಭೇದ ಭಾವಗಳು ಕಾಯಮ್ಮಾಗಿ ಮರೆತು ಕಾಂಗ್ರೆಸ್ನ ಒಟ್ಟಿಗೆ ಏಕಜೀವವಾಗುವುದು ನಮಗೆ ಎಂದೂ ಸಾಧ್ಯವಿಲ್ಲ. ಸದ್ಯದ ತಾತ್ಕಾಲಿಕ ಮಂತ್ರಿಮಂಡಲದಲ್ಲಿ ನಾನ್ಯಾಕೆ ದಿವಾನಗಿರಿಯನ್ನು ಸ್ವೀಕರಿಸಿಲ್ಲ? ಈ ಪ್ರಶ್ನೆಯನ್ನು ಅನೇಕರು ಕೇಳುತ್ತಾರೆ. ಅದರ ಉತ್ತರ ಇಷ್ಟೇ: ಯಾವ ಮಂತ್ರಿಮಂಡಲಕ್ಕೆ ಬಹುಮತದ ಬೆಂಬಲವಿಲ್ಲವೋ ಅದರಲ್ಲಿ ಬಹುದಿನಗಳವರೆಗೆ ಇರುವುದಕ್ಕಾಗುವುದಿಲ್ಲ. ಇಂಥ ಕೆಲ ಕಾಲದ ರಾಜಾಡಳಿತದಲ್ಲಿ ಪಾಲ್ಗೊಳ್ಳಲು ಯಾವ ಥರದ ಲಾಭಗಳಿಲ್ಲ. ಮಂತ್ರಿಮಂಡಲ ರಚನೆ ನಿರಾಕರಿಸಿ ಕಾಂಗ್ರೆಸ್ ರಾಜಕಾರಣದ ಚಕ್ಕಡಿಗೆ ಕೀಲು ಹಾಕುವ ಯಾವ ಪ್ರಯತ್ನವನ್ನು ಮುಂದುವರಿಸಿದೆಯೋ ಅದರಿಂದ ಕಾಂಗ್ರೆಸ್ಗೇನೂ ಲಾಭವಿಲ್ಲ. ಕಾಂಗ್ರೆಸ್ ಗವರ್ನರ್ ಅವರ ಕಡೆಯಿಂದ ಕೇಳಿದ ಭರವಸೆ ತೀರಾ ಅನಗತ್ಯವಾಗಿದೆ. ಕಾಂಗ್ರೆಸ್ ಪಕ್ಷದ ಮುಂದಾಳುಗಳು ಅಧಿಕಾರ ಪದ ಸ್ವೀಕರಿಸಿ ರಾಜ್ಯಭಾರ ನಡೆಸುವುದೊಂದೇ ದಾರಿ ಎನ್ನುವುದು ಕಾಂಗ್ರೆಸ್ನ ದೃಷ್ಟಿಯಿಂದಲೂ ಶ್ರೇಯಸ್ಕರವಾಗಿದೆ. ರಾಜ್ಯ ಸಂವಿಧಾನವನ್ನು ಮುರಿದೊಗೆಯುವ ಧೋರಣೆ ಸ್ವತಂತ್ರ ಮಜೂರ ಪಕ್ಷಕ್ಕೆ ಒಪ್ಪಿಗೆ ಇಲ್ಲ. ಅದು ರದ್ದಾದರೆ ಶೋಷಣೆಗೊಳಗಾಗುವ ರೈತ ಕೂಲಿಗಳ ಸಮುದಾಯದ ದುಃಖ ಮತ್ತು ನಿವೇದನೆಗಳನ್ನು ಹೆಚ್ಚು ಕಮ್ಮಿ ಇಲ್ಲವಾಗುವ ದಾರಿಯೂ ನಿಲ್ಲುವುದು. ಕಾಂಗ್ರೆಸ್ಸಿನ ಸಾಮ್ರಾಜ್ಯಶಾಹಿ ವಿರೋಧಿ ಹೋರಾಟ ಕೊನೆಗಾಣಿಸುವ ತನಕ ನಾವು ನಮ್ಮ ದುಃಖವನ್ನು ಎದೆಯೊಳಗೆ ಬಚ್ಚಿಟ್ಟುಕೊಂಡು ಕಷ್ಟ ಅನುಭವಿಸುತ್ತಾ ಇರುವುದು ಸಾಧ್ಯವೇ ಇಲ್ಲ. ಕಾನೂನು ಮಂಡಳಿಯ ಎದುರು ಮಂಡಿಸಲಿರುವ ಕಾನೂನು ಮಸೂದೆ ನಮ್ಮ ಜೇಬಿನೊಳಗೆ ಇದೆ. ನಾವು ಕೇವಲ ಅದು ಆರಂಭಗೊಳ್ಳುವ ದಾರಿಯನ್ನೇ ಕಾಯುತ್ತಿದ್ದೇವೆ. ನಮಸ್ಕಾರ.